Kannada ನಾಡಿನ ಎಲ್ಲ ನಾಗರಿಕರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಕಳೆದ ಹತ್ತನೇ ತಾರೀಕು ಸೋಮವಾರ ಮೈಸೂರಿನ ಉದಯಗಿರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರ್ತಕ್ಕಂಥ ಗಲಭೆ ದಾಂಧಲೆಗಳನ್ನು ನಾವೆಲ್ಲ ಮಾಧ್ಯಮಗಳಲ್ಲಿ ನೋಡಿದ್ದೀವಿ. ಇಲ್ಲಿ ಒಂದು ವಿಷಯವನ್ನ, ಸುಳ್ಳು ವಿಷಯವನ್ನ ಸತ್ಯ ಅನ್ನೋ ರೀತಿಯಲ್ಲಿ ಬಿಂಬಿಸಕ್ಕೆ ಹೊರಟಿರ್ತಕ್ಕಂಥ ಒಂದು ವಿಷಯವನ್ನ ನಿಮ್ಮ ಮುಂದೆ ನಾನು ಇಡುವಂಥ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಇವತ್ತು ಪೊಲೀಸರಿಂದ ಬಂಧಿತನಾಗಿರ್ತಕ್ಕಂಥ ಸತೀಶ್ ಅಲಿಯಾಸ್ ಪಾಂಡುರಂಗ ಅವರು ದೆಹಲಿ ವಿಧಾನಸಭೆ ಚುನಾವಣೆ ಫಲಿತಾಂಶಕ್ಕೆ ಸಂಬಂಧಪಟ್ಟ ಹಾಗೆ ರಾಹುಲ್ ಗಾಂಧಿ ಅವರು, ಅಖಿಲೇಶ್ ಯಾದವ್ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರ ಚಿತ್ರಗಳಲ್ಲಿ ಎಡಿಟ್ ಮಾಡಿ ಉರ್ದು ಅಕ್ಷರಗಳನ್ನು ಅದರಲ್ಲಿ ಹಾಕಿ ಪೋಸ್ಟ್ ಮಾಡಿದ್ದಾರೆ. ಇದರಿಂದ ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ ಅನ್ನೋ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಆದರೆ ಆ ಪೋಸ್ಟ್ ಮಾಡಿ ಆಗಲೇ ಮೂರ್ನಾಲ್ಕು ದಿನಗಳು ಕಳೆದಿತ್ತು. ಪೊಲೀಸರು ಕೂಡ ಸತೀಶ್ ಅನ್ನೋ ವ್ಯಕ್ತಿಯನ್ನ ಬಂಧಿಸ್ತಾರೆ. ಅವರನ್ನ ಮಾಧ್ಯಮಗಳಲ್ಲಿ ಸುರೇಶ್ ಅಂತ ಹೇಳಿ ತೋರಿಸಿದ್ದಾರೆ. ಆದರೆ ನಿಜವಾದ ಅವರ ಹೆಸರು ಸತೀಶ್ ಅಲಿಯಾಸ್ ಪಾಂಡುರಂಗ ಅಂತ. ವಾಸ್ತವ ಅಂತಂದ್ರೆ ಈ ಗಲಭೆ ಅತ್ಯಂತ ಪೂರ್ವ ನಿಯೋಜಿತವಾಗಿ ಮೊದಲೇ ತಯಾರಿ ಮಾಡಿಕೊಂಡು ಮಾಡಿರ್ತಕ್ಕಂಥ ಗಲಭೆ ಅನ್ನೋದು ನಮಗೆಲ್ಲ ಅತ್ಯಂತ ಸ್ಪಷ್ಟವಾಗುತ್ತೆ. ಆ ಗಲಭೆ, ಆ ದಾಂಧಲೆಗಳ ವಿಡಿಯೋಗಳನ್ನ ನಾವು ನೋಡಿದಾಗ ಪೂರ್ವ ತಯಾರಿ ಮಾಡಿಕೊಂಡು ಮೂಟೆ ಮೂಟೆಗಟ್ಟಲೆ ಕಲ್ಲುಗಳನ್ನ ಇವರು ಸಂಗ್ರಹ ಮಾಡಿ ಅದನ್ನ ಪೊಲೀಸ್ ಠಾಣೆ, ಉದಯಗಿರಿ ಪೊಲೀಸ್ ಠಾಣೆ ಮೇಲೆ, ಪೊಲೀಸ್ ವಾಹನಗಳ ಮೇಲೆ, ಸಾರ್ವಜನಿಕರ ವಾಹನಗಳ ಮೇಲೆ, ಕೊನೆಗೆ ಸಹಾಯಕ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಶಾಂತಮಲ್ಲಪ್ಪ ಅವರ ವಾಹನದ ಮೇಲೆ ಅವರು ಕಲ್ಲು ತೂರಾಟ ನಡೆಸಿ ಹದಿನಾಲ್ಕಕ್ಕೂ ಹೆಚ್ಚು ಜನ ಗಾಯಗೊಂಡಿರ್ತಕ್ಕಂಥ, ಮೂರ್ನಾಲ್ಕು ಜನ ಪೊಲೀಸರು ಗಂಭೀರವಾಗಿ ಗಾಯಗೊಂಡಿರ್ತಕ್ಕಂಥ ದೊಡ್ಡ ಒಂದು ದಾಂಧಲೆಯ ಒಂದು ಪ್ರಕರಣ. ಇಂತಹ ದಾಂಧಲೆ ನಡೆಸಿದಂಥ ಕಿಡಿಗೇಡಿಗಳನ್ನ ರಕ್ಷಣೆ ಮಾಡುವಂಥ ಕೆಲಸ ಕೂಡ ನಡೀತಾ ಇರುವಂಥದ್ದು ನಿಜಕ್ಕೂ ವಿಪರ್ಯಾಸ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ವಾಸ್ತವವಾಗಿ ಈ ಗಲಭೆ ನಡೆದಿರ್ತಕ್ಕಂಥದ್ದು ಆ ಒಂದು ಪೋಸ್ಟ್ನಿಂದ ಅಲ್ಲ. ರಾಹುಲ್ ಗಾಂಧಿ, ಅರವಿಂದ್ ಕೇಜ್ರಿವಾಲ್ ಮತ್ತು ಅಖಿಲೇಶ್ ಯಾದವ್ ಅವರನ್ನ ಭಾವಚಿತ್ರಗಳನ್ನ ಬಳಸ್ಕೊಂಡು ಆ ಒಂದು ಉರ್ದು ಬರಹದಲ್ಲಿ ಹಾಕಿರ್ತಕ್ಕಂಥ ವಿಷಯ ಅಲ್ಲ, ಅದರ ಹಿಂದೆ ಬೇರೆ ವಿಷಯ ಇದೆ ಅನ್ನೋ ಒಂದು ಪರಮ ಸತ್ಯ ವಿಷಯವನ್ನ ನಾನು ನಿಮ್ಮ ಮುಂದೆ ಇಡಕ್ಕೆ ಹೊರಟಿದ್ದೇನೆ. ಸತೀಶ್ ಅಲಿಯಾಸ್ ಪಾಂಡುರಂಗ ಅವರು ಮೈಸೂರಿನ ಒಬ್ಬ ಖ್ಯಾತ ಉದ್ಯಮಿ ಕೂಡ. ಮೈಸೂರಿನ ಬಲ್ಲಾಳ್ ಸರ್ಕಲ್ ಹತ್ರ ಇರ್ತಕ್ಕಂಥ ಪಂಚವಟಿ ಹೋಟೆಲು ಬಹಳ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ, ಅದರ ಮಾಲೀಕರ ಪೈಕಿ ಅವರು ಒಬ್ಬರು ಕೂಡ, ಅಂದ್ರೆ ಪ್ರಮುಖ ಪಾಲುದಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕಿಂತಲೂ ಅವರು ಡ್ರೈ ಫ್ರೂಟ್ಸ್ ಮರ್ಚೆಂಟ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು.
ಉದಯಗಿರಿ ಹೊಂದ್ಕೊಂಡಂಗಿರ್ತಕ್ಕಂಥ ಕಲ್ಯಾಣಗಿರಿ, ಅದು ಕೂಡ ಅಲ್ಪಸಂಖ್ಯಾತರೇ ಅತಿ ಹೆಚ್ಚು ಅವರ ಬಾಹುಳ್ಯ ಇರ್ತಕ್ಕಂಥ ಒಂದು ಪ್ರದೇಶ. ಅಲ್ಲಿನ ಕಲ್ಯಾಣಗಿರಿಯ ತ್ರಿವೇಣಿ ಸರ್ಕಲ್ನಲ್ಲಿ ಇರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿ ತ್ರಿವೇಣಿ ಸರ್ಕಲ್ ಬಳಿ ಇರ್ತಕ್ಕಂಥ ನಿಮಿಷಾಂಬ ಹೋಮ್ ಪ್ರಾಡಕ್ಟ್ಸ್ನ ಮಾಲೀಕರು. ಬೇರೆ ಇನ್ನೂ ಎರಡು ಮೂರು ಮಳಿಗೆಗಳು, ಅದೇ ಹೆಸರಿನ ಮಳಿಗೆಗಳು ಮೈಸೂರಿನ ಬೇರೆ ಬೇರೆ ಭಾಗಗಳಲ್ಲಿ ಸತೀಶ್ ಅವರ ಮಾಲೀಕತ್ವದಲ್ಲಿ ನಡೀತಾ ಇದೆ. ಈ ಒಂದು ನಿಮಿಷಾಂಬ ಹೋಮ್ ಪ್ರಾಡಕ್ಟ್ಸ್ ಪ್ರತಿನಿತ್ಯ ಅತಿ ಹೆಚ್ಚು ಆ ವ್ಯಾಪಾರವನ್ನ, ವ್ಯಾಪಾರ ವಹಿವಾಟನ್ನು ನಡೆಸ್ತಾ ಇರ್ತಕ್ಕಂಥ ಒಂದು ವ್ಯಾಪ್ ಮಳಿಗೆ ಆಗಿರುತ್ತೆ. ಅದೇ ಉದಯಗಿರಿಯಲ್ಲಿ, ಕಲ್ಯಾಣಗಿರಿಯಲ್ಲಿ ಅಲ್ಪಸಂಖ್ಯಾತರ ಮಾಲೀಕತ್ವದ ಡ್ರೈ ಫ್ರೂಟ್ಸ್ ಶಾಪ್ಗಳಲ್ಲಿ ಆಗೋದಕ್ಕಿಂತಲೂ ಮೂರ್ನಾಲ್ಕು ಪಟ್ಟು ಹೆಚ್ಚು ವ್ಯಾಪಾರ ಈ ನಿಮಿಷಾಂಬ ಹೋಮ್ ಪ್ರಾಡಕ್ಟ್ಸ್ನಲ್ಲಿ ಆಗ್ತಾ ಇರುವಂಥದ್ರಿಂದ, ಯಾಕೆಂದರೆ ಅವರು ಉತ್ಕೃಷ್ಟ ಗುಣಮಟ್ಟದ ಆ ಡ್ರೈ ಫ್ರೂಟ್ಸ್ಗಳು ಸೇರಿದಾಗೆ ಸಿಹಿ ತಿನಿಸುಗಳನ್ನು ಸೇರಿದಾಗೆ ಮಾರಾಟ ಮಾಡ್ತಾ ಇರೋದ್ರಿಂದ ಸಹಜವಾಗಿಯೇ ವ್ಯಾಪಾರ ವಹಿವಾಟು ಚೆನ್ನಾಗಿರೋದ್ರಿಂದ ನಮ್ಮ ಬಾಹುಳ್ಯ ಜಾಸ್ತಿ ಇರ್ತಕ್ಕಂಥ ಪ್ರದೇಶದಲ್ಲಿ ಅನ್ಯಧರ್ಮೀಯನೊಬ್ಬ ಇಷ್ಟೊಂದು ವ್ಯಾಪಾರ ಮಾಡ್ತಾ ಇದ್ದಾನಲ್ಲ ಅನ್ನೋ ಒಂದು ಹೊಟ್ಟೆ ಕಿಚ್ಚಿನಿಂದ ಆ ಮಳಿಗೆಯನ್ನು ಹೇಗಾದರೂ ಮಾಡಿ ತಮ್ಮದಾಗಿಸ್ಕೋಬೇಕು ಅಂತ ಹೇಳಿ ಕಳೆದ ಹಲವಾರು ದಿನಗಳಿಂದ, ಹಲವಾರು ತಿಂಗಳುಗಳಿಂದ ತೆರೆಮರೆಯಲ್ಲಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಈ ಅಲ್ಪಸಂಖ್ಯಾತ ಸಮುದಾಯದ ವ್ಯಾಪಾರಸ್ಥರು ಅಂತಿಮವಾಗಿ ಸತೀಶ್ ಅವರು ಈ ಅಲ್ಪಸಂಖ್ಯಾತರ ಆಮಿಷಗಳಿಗೆ ಒಳಗಾಗದೆ ತಮ್ಮ ಮಳಿಗೆಯನ್ನ ಯಾವುದೇ ಕಾರಣಕ್ಕೂ ಮಾರಾಟ ಮಾಡಲಿಕ್ಕೆ ಅಥವಾ ಸ್ಥಳಾಂತರ ಮಾಡಲಿಕ್ಕೆ ಒಪ್ಪದೇ ಇದ್ದಿದ್ರಿಂದ ಮೊದಲೇ ತಯಾರಿ ನಡೆಸ್ತಿದ್ದಂಥ ಇವರು ಒಂದೇ ಒಂದು ಕ್ಷುಲ್ಲಕ ಕಾರಣ, ಅದು ಕೋಇನ್ಸಿಡೆನ್ಸ್ ಅಂತ ಏನು ಹೇಳ್ತೀವಿ, ಆ ರೀತಿ ಆ ಪೋಸ್ಟನ್ನು ಒಂದು ಉದ್ದೇಶವಾಗಿಟ್ಕೊಂಡು ಅದನ್ನು ಉದಾಹರಣೆಯಾಗಿಟ್ಕೊಂಡು ಇವತ್ತು ಅವತ್ತು ಹತ್ತನೇ ತಾರೀಕು ಮಾಡಿರ್ತಕ್ಕಂಥ ದಾಳಿ ಇದು ಸತ್ಯವಾದಂಥ ವಿಷಯ. ಹಾಗಾಗಿ ಯಾವಾಗ ಆ ಒಂದು ನಿಮಿಷಾಂಬ ಹೋಮ್ ಪ್ರಾಡಕ್ಟ್ಸ್ ಮಳಿಗೆ ಸ್ಥಳಾಂತರಕ್ಕೆ ಒಪ್ಲಿಲ್ವೋ ಅಥವಾ ಮಾರಾಟಕ್ಕೆ ಒಪ್ಲಿಲ್ವೋ ಆಗ ರಚನೆ ಆದಂಥದ್ದೇ ಈ ಒಂದು ದಾಳಿಯ, ಈ ಮೊನ್ನೆ ನಡೆದಂಥ ದಾಳಿಯ ಒಂದು ಸಂಚು ಅವಾಗ ಹಿಂದೆನೆ ರೂಪುಗೊಂಡು ಅದು ಕೊನೆಯ ಕೊನೆಗೆ ಜಾರಿಗೆ ಬಂದಂಥದ್ದು ಆ ಪೋಸ್ಟ್ ಮಾಡಿದ ಒಂದು ನೆಪವನ್ನು ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. ಇಲ್ಲಿ ಆಗಿರ್ತಕ್ಕಂಥದ್ದು ನೋಡಿದಾಗ ಈ ಅಲ್ಪಸಂಖ್ಯಾತ ಸಮುದಾಯದವರು ವಿಶೇಷವಾಗಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅವರು ಮಾಡ್ತಾ ಇರುವಂಥ ಅವಾಂತರಗಳು, ದಾಂಧಲೆಗಳು ಒಂದಲ್ಲ ಎರಡಲ್ಲ. ಹಿಂದೆ ಅವರದೇ ಪಕ್ಷದ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮನೆ ಮೇಲೆ ದಾಳಿ ಮಾಡಿ ಡಿ ಜೆ ಹಳ್ಳಿ, ಕೆ ಜಿ ಹಳ್ಳಿ ಪ್ರಕರಣ ಅಂತಾನೆ ಕುಖ್ಯಾತಿ ಪಡೆದಂಥ ಆ ಒಂದು ಹಗರ್ ಆ ಒಂದು ಪ್ರಕರಣ ಇಡೀ ದೇಶದ ಇತಿಹಾಸದಲ್ಲೇ ಒಂದು ಬೆಂಗಳೂರು ಮಹಾನಗರಕ್ಕೆ ಕಪ್ಪು ಚುಕ್ಕಿಯಾಗಿ ಪರಿಣಮಿಸಿದ್ದಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. ನೂರಾರು ವಾಹನಗಳು ಜಖಮ್ಮು, ಹತ್ತಾರು ಪೊಲೀಸ್ ವಾಹನಗಳು ಜಖಮ್ಮು, ಹತ್ತಾರು ಪೊಲೀಸ್ ಅಧಿಕಾರಿಗಳ ಮೇಲೆ ಭೀಕರವಾದಂಥ ಹಲ್ಲೆ, ನಾಗರಿಕರ ಮೇಲೆ ಹಲ್ಲೆ ನಡೆದಂಥ ಪ್ರಕರಣ. ಅದೇ ರೀತಿ ಹುಬ್ಳಿಯಲ್ಲಿ ನಡೆದಂಥ ಪ್ರಕರಣ, ಗಲಭೆ, ಒಂದೇ ಸಣ್ಣ ಕ್ಷುಲ್ಲಕ ಕಾರಣ ಇಟ್ಕೊಂಡು ಮಾಡಿದಂಥ ದಾಂಧಲೆಗಳು. ಆದರೆ ಇದೇ ಸಿದ್ದರಾಮಯ್ಯನ ಸರ್ಕಾರ ಅವರೆಲ್ಲ ಅಮಾಯಕ, ಈ ಕಿಡಿಗೇಡಿಗಳನ್ನ ಅಮಾಯಕರು ಅಂತ ಹೇಳಿ ಅವ್ರನ್ನೆಲ್ಲ ಆ ಪ್ರಕರಣಗಳಿಂದ ಮುಕ್ತವಾಗಿಸಿರುವಂಥದ್ದು ನಾವೆಲ್ಲ ನೋಡಿದ್ವಿ. ದುರಂತ ಅಂದ್ರೆ ಇದರ ವಿರುದ್ಧ ಒಂದು ಮೂರ್ನಾಲ್ಕು ಜನ ಹಿಂದೂ ಪರ ಹೋರಾಟಗಾರರು ಸಂಘಟನೆಗಳು ಬಿಟ್ರೆ ಬೇರೆ ಯಾರು ಧ್ವನಿ ಎತ್ತದೇ ಇರುವಂಥದ್ದು ನಮ್ಮಲ್ಲಿರ್ತಕ್ಕಂಥ ಒಂದು ಸ್ವಾಭಿಮಾನದ ಕೊರತೆ ಎದ್ದು ಕಾಣುವಂಥದ್ದು ನಮಗೆ ಅತ್ಯಂತ ಸ್ಪಷ್ಟ. ಈ ರೀತಿ D J Halli, K G Halli ಪ್ರಕರಣ, ಹುಬ್ಬಳ್ಳಿ ಗಲಭೆ ಪ್ರಕರಣವನ್ನ ನೆನಪಿಸುವಂಥ ರೀತಿಯಲ್ಲಿ ನಡೆದಂಥ ಉದಯಗಿರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಂಥ ಭೀಕರವಾದಂಥ ದಾಳಿ, ದಾಂಧಳೆ, ಆ ಕಿಡಿಗೇಡಿಗಳ ಅಟ್ಟಹಾಸ ನಾವೆಲ್ಲ ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಸಹಾಯಕ ಪೊಲೀಸ್ ಆಯುಕ್ತರು ಬಿಡದೆ ಅವರನ್ನ, ಅವರ ವಾಹನವನ್ನ ಕೂಡ ಕಲ್ಲುಗಳಿಂದ ಇವರು ಆ ಕಲ್ಲುಗಳು ತೂರಿ ಜಖಂಗೊಳಿಸಿರ್ತಕ್ಕಂಥದ್ದು, ಅವ್ರಿಗೂ ಗಾಯ ಆಗಿರ್ತಕ್ಕಂಥದ್ದು. ಶಾಂತಮಲ್ಲಪ್ಪ ಅಂತ ಹೇಳಿ ಒಬ್ಬ ಪ್ರಾಮಾಣಿಕ ನಿಷ್ಠಾ ಅಧಿಕಾರಿ, ಬೆಂಗಳೂರಿನ ಜಯನಗರ ಉಪವಿಭಾಗದ ಸಹಾಯಕ ಕಾರ್ಯಪಾಲಕ ಅಭಿಯಂತರಾಗಿ ಮೂರು ವರ್ಷಗಳ ಕಾಲ ಅದ್ಭುತವಾಗಿ ಕಾರ್ಯನಿರ್ವಹಿಸಿದಂಥ ಹಲವಾರು ಪ್ರಕರಣಗಳನ್ನ ಬೆಳಕಿಗೆ ತಂದಂಥ, ಅದಕ್ಕೆ ಒಂದು ಆ ಆರೋಪಿಗಳನ್ನ ಬಂಧಿಸೋದ್ರಲ್ಲಿ ಯಶಸ್ವಿಯಾದಂಥ ಒಬ್ಬ ಒಳ್ಳೆಯ ಪ್ರಾಮಾಣಿಕ ಅಧಿಕಾರಿ ಶಾಂತಮಲ್ಲಪ್ಪನವರ ಮೇಲೆ ಆಗಿರ್ತಕ್ಕಂಥ ಹಲ್ಲೆ, ಇದೆಲ್ಲ ನೋಡಿದಾಗ ಈ ಸರ್ಕಾರ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳ ಕೈ ಕಟ್ಟಾಕಿದೆ. ಪೊಲೀಸರ ಆತ್ಮಸ್ಥೈರ್ಯವನ್ನ ಕುಗ್ಸುವಂತ ಕೆಲಸವನ್ನ ಪದೇ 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 ಮಾಡ್ತಾ ಇದೆ. ಯಾವ ಪೊಲೀಸ್ ಅಧಿಕಾರಿ ಕೂಡ, ಖಾಕಿ ಬಟ್ಟೆ ಹಾಕೊಂಡಿರ್ತಕ್ಕಂಥ ಯಾವ ಪೊಲೀಸ್ ಅಧಿಕಾರಿ ಕೂಡ ತಮ್ಮ ಅಥವಾ ತಮ್ಮ ಸಹೋದ್ಯೋಗಿಗಳ ಮೇಲೆ ಈ ರೀತಿ ಭೀಕರವಾದಂತಹ ಹಲ್ಲೆ ನಡೆದಂಥ ಸಂದರ್ಭದಲ್ಲಿ ಕೂಡ ಹಲ್ಕಚ್ಕೊಂಡು ಸುಮ್ಮನೆ ಆಗ್ಬೇಕಾಗಿರ್ತಕ್ಕಂಥ ಹೀನಾಯ ಪರಿಸ್ಥಿತಿಗೆ ಇವತ್ತು ರಾಜ್ಯ ಸರ್ಕಾರ ತಂದಿಟ್ಟಿರುವಂಥದ್ದು ಪ್ರಮುಖ ಕಾರಣ. ಈ ಸರ್ಕಾರಕ್ಕೆ ಇರುವಂಥದ್ದು ಒಂದೇ, ಅವರ ಮತ ಬ್ಯಾಂಕ್ ರಾಜಕಾರಣಕ್ಕೆ ಆಸರೆಯಾಗಿರ್ತಕ್ಕಂಥ ಒಂದೇ ಒಂದು ಸಮುದಾಯ ಅಂದ್ರೆ ಅದು ಅಲ್ಪಸಂಖ್ಯಾತರ ಸಮುದಾಯ. ಆ ಸಮುದಾಯದ ಓಲೈಕೆ ಮತ್ತು ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೋಸ್ಕರ ಇವತ್ತು ಈ ರೀತಿಯ ಗಲಭೆಗಳನ್ನ ಕೂಡ ಅವರು ಸಣ್ಣ ಪ್ರಮಾಣದ ಗಲಭೆ ಅಂತ ಹೇಳಿ ನೂರಾರು ಜನ ಕಲ್ಲು ತೂರಾಟದ ತೊಡಗಿದ್ರು ಕೂಡ, ಈಗಾಗಲೇ ನಾಲ್ಕು ದಿನಗಳು ಕಳೆದಿದ್ರು ಕೂಡ ಬಂಧಿಸಿರುವಂಥದ್ದು ಕೇವಲ ಎಂಟು ದಿನ ಎಂಟು ಜನರನ್ನು ಮಾತ್ರ. ಇನ್ನೂ ಒಂದು ಹತ್ತು ಹದಿನೈದು ಜನ ಬಂಧಿಸಿದ್ರು ಕೂಡ ಅವರ ಕುಟುಂಬಸ್ಥರು ಹೇಳುವಂಥದ್ದು ಯಥಾ ಪ್ರಕಾರ ಡಿ ಜೆ ಹಳ್ಳಿ ಪ್ರಕರಣ ಗಲಭೆ ಆದಂಥ ಸಂದರ್ಭದಲ್ಲಿ ಆ ಯಾರ್ಯಾರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರು, ಅದಾದ ನಂತರ ಅವ್ರ ಮನೆಗಳವ್ರು ಹೇಳಿದಂಥ ಮಾತನ್ನೇ ಇವರು ಈ ಒಂದು ಭಾಗದ ಉದಯಗಿರಿ ಭಾಗದ ಈ ಆರೋಪಿಗಳೇನಿದ್ದಾರೆ ಕಿಡಿಗೇಡಿಗಳು, ಅವರ ಕುಟುಂಬಸ್ಥರು ಕೂಡ ಹೇಳೋದು, ನಮ್ಮ ಮನೆಯವರು, ನನ್ನ ಮಗ, ನಮ್ಮ ಗಂಡ, ನಮ್ಮ ಅಣ್ಣ ಕೊತ್ತಂಬರಿ ಸೊಪ್ಪು ತರಕ್ ಹೋಗಿದ್ದ, ಕರ್ಬೇವಿನ ಸೊಪ್ಪು ತರಕ್ ಹೋಗಿದ್ದ, ಅಮಾಯಕರು ಅವ್ರ ಪೊಲೀಸರು ಹಿಡ್ಕೊಂಡ್ಬಿಟ್ಟಿದ್ದಾರೆ, ಇದೇ ಮಾತುಗಳನ್ನೇ ಅವ್ರು ಹೇಳುವಂಥದ್ದು. ಹಾಗಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ ಕಿಂಚಿತ್ತೂ ಕೂಡ ಅವರೇ ಗೌರವ ಇಲ್ಲದೆ ಒಬ್ಬ ಮೌಲ್ವಿ, ಒಬ್ಬ ಆ ಮುಷ್ತಾಕ್ ಅಂತ ಹೇಳಿ ಒಬ್ಬ ಮೌಲ್ವಿ ನೇರವಾಗಿ ಬಹಿರಂಗವಾಗಿ ಮಾಧ್ಯಮಗಳ ಸಮಕ್ಷಮದಲ್ಲಿ ಅವರ ನಮ್ಮ ನಮ್ಮ ಭಾವನೆಗಳಿಗೆ ಧಕ್ಕೆ ಉಂಟಾಗ ಉಂಟು ಮಾಡೋಂಥವ್ರನ್ನ ನಾವು ಕತ್ತರಿಸೋಕ್ಕೂ ಸಿದ್ಧವಾಗಿದ್ದೀವಿ, ನಾವು ಸಾಯಕ್ಕೂ ಸಿದ್ಧವಾಗಿದ್ದೀವಿ ಅಂತೇಳಿ ಬಹಿರಂಗವಾಗಿ ಹೇಳಿಕೆ ಕೊಡ್ತಾನೆ ಅಂದ್ರೆ ಆತನ ಇಲ್ಲಿ ತನಕ ಅವರು ಮುಟ್ಟೇ ಇಲ್ಲ ಅಂತಂದ್ರೆ ಮೈಸೂರಿನ ಪೊಲೀಸ್ ಇಲಾಖೆ ಎಷ್ಟು ಅಸಹಾಯಕವಾಗಿದೆ. ಯಾಕೆ ಅಂತಂದ್ರೆ ಹೇಳಿ ಕೇಳಿ ಸಿದ್ದರಾಮಯ್ಯನವರ ತವರೂರು ಮೈಸೂರು, ಆ ಮೈಸೂರು ಆ ಸಿದ್ದರಾಮಯ್ಯನವರ ಮೂಗಿನ ನೇರಕ್ಕೆ ಆ ಆಡಳಿತ ನಡೆಸಬೇಕಾಗಿರ್ತಕ್ಕಂಥ, ಕಾರ್ಯಾಚರಣೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಪೊಲೀಸ್ ಇಲಾಖೆಯವರು ಇರೋದ್ರಿಂದ ಇವತ್ತು ನಿಜವಾದಂಥ ಆರೋಪಿಗಳು ಮತ್ತೆ ಈ ಗಲಭೆಗೆ ಕುಮ್ಮಕ್ಕು ಕೊಟ್ಟಿರ್ತಕ್ಕಂಥ ಈ ಒಂದು ದುಷ್ಟರು ಏನಿದ್ದಾರೆ, ಕಾನೂನು ಸಂವಿಧಾನ ವಿರೋಧಿಗಳು, ಅವರ ವಿರುದ್ಧ ಕ್ರಮ ತಗೊಳ್ಳಕ್ಕೆ ಪೊಲೀಸ್ನವರಿಗೆ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಅಂತಿಮವಾಗಿ ಕೊನೆಗೆ ಒಂದು ಸಣ್ಣ ಅದು ಕ್ಷಣ ಮಾತ್ರದಲ್ಲಿ ಬೇಲ್ ಸಿಗುವಂಥ ಪ್ರಕರಣವನ್ನ ಕೂಡ ಇವರು ಮೂರ್ನಾಲ್ಕು ದಿನಗಳಾದರೂ ಬೇಲ್ ಸಿಗದಿರೋ ರೀತಿಯಲ್ಲಿ ಆ ಪ್ರಕರಣಕ್ಕೆ ಒಂದು ತಿರುವನ್ನ ಕೊಟ್ಟಿರ್ತಕ್ಕಂಥದ್ದು ಕೂಡ ಪೊಲೀಸ್ನವರು, ಮುಖ್ಯಮಂತ್ರಿಗಳು ಮತ್ತೆ ಅವರ ಹಿಂಬಾಲಕರ ಒತ್ತಡಕ್ಕೆ ಒಳಗಾಗಿ ಅಲ್ಪಸಂಖ್ಯಾತ ಸಮುದಾಯ ಬೇಜಾರು ಮಾಡ್ಕೊಂಡ್ರೆ ನಮ್ಗೆಲ್ಲಿ ರಾಜಕೀಯವಾಗಿ ಕೆಳಮಟ್ಟಕ್ಕೆ ಹೋಗ್ಬಿಡ್ತೀವೋ, ನಮ್ಗೆ ರಾಜಕೀಯ ಬೆಂಬಲ ಇರೋದಿಲ್ಲ ಅನ್ನೋ ಒಂದು ಆ ಆ ರೀತಿಯ ಮನೋಭಾವ ಇಟ್ಕೊಂಡು ಇವತ್ತು ಕಾಂಗ್ರೆಸ್ ನಾಯಕರು ನಡ್ಕೊಳ್ತಾ ಇರ್ತಕ್ಕಂಥದ್ದು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕಾಂಗ್ರೆಸ್ ಪಕ್ಷದ ವಕ್ತಾರರು ಮತ್ತು ಸಿದ್ದರಾಮಯ್ಯನವರ ಅತ್ಯಾಪ್ತ ಬಳಗದಲ್ಲಿರ್ತಕ್ಕಂಥ ಲಕ್ಷ್ಮಣ್ ಅವರು, ಅವರು ಈಗಾಗಲೇ ಒಂದು ಚುನಾವಣೆಯಲ್ಲಿ ಸೋತಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ. ಅದಾದ ನಂತರ ಇನ್ನೇನು ಈಗ ನಾಲ್ಕು ಸ್ಥಾನಗಳು ಎಂ ಎಲ್ ಸಿ ಸ್ಥಾನಗಳಿಗೆ ಇನ್ನೇನು ಚುನಾವಣೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಹೇಗಾದ್ರೂ ಮಾಡಿ ವಿಧಾನ ಪರಿಷತ್ ಸ್ಥಾನವನ್ನು ಗಿಟ್ಟಿಸ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಂಗಿದೆ ಅವ್ರು ಮಾತಾಡೋಂಥದ್ದು ನೋಡಿದ್ರೆ. ಉದಯಗಿರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮುನ್ನೂರಕ್ಕೂ ಹೆಚ್ಚು ಜನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ಮತ್ತೆ ಬಿಜೆಪಿ ಕಾರ್ಯಕರ್ತರು ಅಲ್ಪಸಂಖ್ಯಾತರ ವೇಷವನ್ನು ಧರಿಸಿ ಹೋಗ್ಬಿಟ್ರಂತೆ. ಯಾರಾದ್ರೂ ನಂಬೋ ಮಾತಾ ಇದು? ಯಾವ್ದಾದ್ರು ಕಾಗಕ್ಕ ಗೂಬಕ್ಕನ ಕತೆ ಇವ್ರು ಹೇಳ್ಕೊಂಡು ಸಾಧ್ಯ ಇದೆಯಾ? ಆ ಅಲ್ಪಸಂಖ್ಯಾತರ ಬಾಹುಳ್ಯವಿರ್ತಕ್ಕಂಥ ಪ್ರದೇಶಗಳಲ್ಲಿ ಹಿಂದೂಗಳು ಹೋಗಿ ಈ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇದೆಯಾ, ನಮ್ಮ ನಾಡಿನಲ್ಲಿ ಇದೆಯಾ ಅನ್ನೋ ಒಂದು ಸತ್ಯವನ್ನ ಅವರು ಅರ್ಥ ಮಾಡಿಕೊಂಡು ಮಾತಾಡಬೇಕಾಗಿತ್ತು. ಆದ್ರೂ ಕೂಡ ಎಲ್ಲೋ ಬೆಂಗಳೂರಿನ ಆ ಜಗಜೀವನ್ ರಾಮ್ ನಗರ, ಪಾದರಾಯನಪುರ, ಗೌರಿಪಾಳ್ಯ ಇಂಥ ಪ್ರದೇಶಗಳಲ್ಲಿ ಹಿಂದೂಗಳು, ಹಿಂದೂ ಸಂಘಟನೆಗಳ ಮುಖಂಡರುಗಳು ಹೋಗಿ ನೂರಾರು ಸಂಖ್ಯೆಯಲ್ಲಿ ಹೋಗಿ ಆ ಪ್ರದೇಶದಲ್ಲಿ ಒಂದು ಪ್ರತಿಭಟನೆ ಮಾಡ್ಲಿಕ್ಕೋ ಹೋರಾಟ ಮಾಡ್ಲಿಕ್ಕೋ ಸಾಧ್ಯ ಇದೆ ಅಂತ ಹೇಳಿದ್ರೆ ಯಾರು ನಂಬ್ಲಿಕ್ಕೆ ಸಾಧ್ಯ ಇಲ್ಲ, ನಂಬುವಂಥ ವಿಷಯ ಕೂಡ ಅಲ್ಲ. ಹಾಗಾಗಿ ಈ ರೀತಿಯ ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಲಕ್ಷ್ಮಣ್ ಅವರು ಮಾಡ್ತಾ ಆ ಈಗಾಗಲೇ ಪ್ರಕ್ಷುಬ್ಧಗೊಂಡಿರ್ತಕ್ಕಂಥ ಆ ಉದಯಗಿರಿ ಸುತ್ತಮುತ್ತಲ ಪ್ರದೇಶಗಳ ಜನರನ್ನ ಭಾವನೆಗಳನ್ನ ಇನ್ನಷ್ಟು ಕೆರಳಿಸುವಂತ ಮಾತುಗಳನ್ನ ಲಕ್ಷ್ಮಣ್ ಅವರು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಅವ್ರ ವಿರುದ್ಧ ಪ್ರಕರಣಗಳು ಈಗಾಗಲೇ ಎರಡು ದೂರುಗಳು ದಾಖಲಾಗಿದೆ. ನಾವು ಕೂಡ ಅವರ ವಿರುದ್ಧ ಪ್ರಕರಣಗಳನ್ನು ದಾಖಲು ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಇಲ್ಲಿ ನಮ್ಗೆ ಒಂದು ಅನುಮಾನ ಉಂಟು ಮಾಡುವಂಥದ್ದು, ಉದಯಗಿರಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ರೂಪೇಶ್ ಅವರು ಸತೀಶ್ ಅವರನ್ನ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಠಾಣೆಗೆ ಕರ್ಕೊಂಡೋಗಿ ರಾತ್ರಿ ಎಂಟು ಗಂಟೆ ತನಕ ಉದಯಗಿರಿ ಠಾಣೆಯಲ್ಲೇ ವಿಶೇಷವಾಗಿ ಶೇಕಡ ತೊಂಬತ್ತೈದರಷ್ಟು ಅಲ್ಪಸಂಖ್ಯಾತ ಸಮುದಾಯದವರೇ ಇರ್ತಕ್ಕಂಥ ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಇರಿಸ್ಕೊಳ್ಳೋದಕ್ಕೆ ಕಾರಣ ಏನು? ಯಾರ್ಯಾರು ಇವರ ಈ ಒಂದು ನಿಮಿಷಾಂಬ ಹೋಮ್ ಪ್ರಾಡಕ್ಟ್ಸ್ ಮಳಿಗೆಯನ್ನ ಮಾರಾಟ ಮಾಡೋದಕ್ಕೆ ನೀನು ಸಿದ್ಧನಾಗು, ಮಾರಾಟ ಮಾಡೋದು ಒಳ್ಳೆಯದು, ಅಥವಾ ಸ್ಥಳಾಂತರ ಬೇರೆ ಕಡೆಗೆ ಅದನ್ನು ಸ್ಥಳಾಂತರ ಮಾಡು ಅಂತ ಹೇಳಿ ಒತ್ತಾಯ ಮಾಡಿದಂಥ ಯಾರ್ಯಾರಿದ್ದಾರೆ ಅವರ ವಿರುದ್ಧ ಅದು ಒಂದು ತನಿಖೆ ಕೂಡ ಆಗಬೇಕು. ವಿಶೇಷವಾಗಿ ಇಲ್ಲಿ ರೂಪೇಶ್ ಅವರು ಮಾಡಿರ್ತಕ್ಕಂಥ ಒಂದು ಹನ್ನೊಂದು ಗಂಟೆಗಳ ಕಾಲ ಸತೀಶ್ ಅವರನ್ನ ಉದಯಗಿರಿ ಠಾಣೆಯಲ್ಲಿ ಕೂರಿಸ್ಕೊಂಡಿದ್ದಂಥ ರೂಪೇಶ್ ಅವರ ನಡೆಯ ಬಗ್ಗೆ ಹಲವಾರು ಅನುಮಾನಗಳಿದೆ. ಅವರು ನಡ್ಕೊಂಡಿರ್ತಕ್ಕಂಥದ್ದು ಯಾವ ಯಾವಾಗ ಕಾನೂನು ಸುವ್ಯವಸ್ಥೆ ಇದು ಹದಗೆಡುತ್ತೆ ಅಂತ ಗೊತ್ತಾಯ್ತೋ ತಕ್ಷಣ ಅವ್ರನ್ನ ಅಲ್ಲಿಂದ ಬೇರೆ ಠಾಣೆಗೆ ಸ್ಥಳಾಂತರ ಮಾಡುವಂಥ ಕೆಲಸ ಮಾಡಬೇಕಾಗಿತ್ತು, ಅಥವಾ ಪೋಸ್ಟನ್ನು ಅವರಿಂದ ಡಿಲೀಟ್ ಮಾಡಿಸುವಂಥ ಕೆಲಸ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಈ ಒಂದು ಇದರ ಹಿಂದೆ ಬೇರೆ ಉದ್ದೇಶ ಇರುವಂಥ ಆ ವಿಷಯ ಸತ್ಯ ಅವ್ರಿಗೆ ಗೊತ್ತಿದ್ರು ಕೂಡ ಈ ಒಂದು ಈ ಗಲಭೆಗೆ ನೇರವಾಗಿ ಆ ದಾಳಿಕೋರರ ಜೊತೆಗೆ ರೂಪೇಶ್ ಅವರು ಕೂಡ ಕಾರಣಕರ್ತರಾಗಿದ್ದಾರೆ. ಅವರ ವಿರುದ್ಧ ಕೂಡ ನಾನು ಕ್ರಮಕ್ಕೆ ಕ್ರಮ ತಗೋಬೇಕು ಅಂತ ಹೇಳಿ ಗೃಹ ಸಚಿವರಲ್ಲಿ ಮತ್ತು ಗೃಹ ಕಾರ್ಯದರ್ಶಿಗಳಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ನಾನು ಪೂರಕವಾದಂಥ ದಾಖಲೆಗಳ ಜೊತೆಗೆ ಗೃಹ ಕಾರ್ಯದರ್ಶಿಗಳಿಗೆ ಮತ್ತೆ ಗೃಹ ಸಚಿವರಿಗೆ ಪತ್ರವನ್ನ ಕೂಡ ಬರೆಯುವಂಥ ಕೆಲಸವನ್ನ ಮಾಡ್ತಾ ಇದ್ದೀನಿ. ಆದರೆ ಇಲ್ಲಿ ಗಲಭೆಯಲ್ಲಿ ಲಕ್ಷ್ಮಣ್ ಅವ್ರು ಹೇಳ್ದಾಗೆ ಆರ್ ಎಸ್ ಎಸ್ ಅವ್ರು ಬರ್ಲಿಕ್ಕೆ ಸಾಧ್ಯನೂ ಇಲ್ಲ, ಬಿಜೆಪಿ ಕಾರ್ಯಕರ್ತರು ಆ ಬಡಾವಣೆಯೊಳಗೆ ಕಾಲಿಡ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ಅಲ್ಲಿರುವಂಥದ್ದು ಪ್ರಪಂಚಕ್ಕೆ ಗೊತ್ತಿರುವಂಥ ಸತ್ಯ. ಆದ್ರೆ ಇಲ್ಲಿ ಎಸ್ ಡಿ ಪಿ ಐ ಕಾರ್ಯಕರ್ತರು ಬಂದಿದ್ ಹೇಗೆ? ಎಸ್ ಡಿ ಪಿ ಐ ಕಾರ್ಯಕರ್ತರು ಮಾಡ್ತಾ ಇರುವಂತ ಅವಾಂತರಗಳೇನು, ಅವರಿಂದ ಆಗ್ತಾ ಇರುವಂತ ಅಚಾತುರ್ಯಗಳೇನು, ಕಾನೂನು ಬಾಹಿರ ಕಾರ್ಯಗಳೇನು ಪೊಲೀಸವ್ರು ಗೊತ್ತಿಲ್ವಾ? ಈ ಹಿಂದೆ ಇದೇ ಮೈಸೂರಿನಲ್ಲಿ ನಡೆದಿರ್ತಕ್ಕಂಥ ಮೂರ್ನಾಲ್ಕು ಭೀಕರ ಹತ್ಯಾ ಪ್ರಕರಣಗಳ ಹಿಂದೆ ಇದೇ S D P I, P F I ಮತ್ತೆ K F D Karnataka forum for dignity ಸಂಘಟನೆ ಕಾರ್ಯಕರ್ತರಿರ್ಲಿಲ್ವಾ? ಮೈಸೂರು ಮಹಾನಗರ ಮೈಸೂರು ನಗರದ ಬಿಜೆಪಿ ಯುವ ಮೋರ್ಚಾ ಘಟಕದ ಅಧ್ಯಕ್ಷರಾಗಿದ್ದಂಥ ಗಿರಿಧರ್ ಅವ್ರ ಮೇಲೆ ಸಾವಿರದ ಒಂಬತ್ತು ಹತ್ತರಲ್ಲಾದಂಥ ಹಲ್ಲೆ ಎಂಥ ಭೀಕರವಾದಂಥ ಹಲ್ಲೆ, ಆರು ತಿಂಗಳ ಕಾಲ ಅವರು ಕೋಮಾದಲ್ಲಿದ್ದಂಥ ಆ ಅತ್ಯಂತ ಹೀನಾಯ ಆರೋಗ್ಯ ಪರಿಸ್ಥಿತಿ ಇದ್ದಂಥವ್ರು ಆರು ತಿಂಗಳ ನಂತರ ಅವರಿಗೆ ಪ್ರಜ್ಞೆ ಬಂತಂಥದ್ದು, ಅಷ್ಟು ಭೀಕರವಾದಂಥ ಹಲ್ಲೆ ಅವ್ರ ಮೇಲೆ ಆಗಿತ್ತು. ಮಾಡಿದವ್ರು ಯಾರು? ಅದೇ ಕರ್ನಾಟಕ ಫೋರಂ ಫಾರ್ ಡಿಗ್ನಿಟಿ ಆ ಸಂಘಟನೆ ನ ನಿಷೇಧ ಮಾಡಿದ ನಂತರ ಇವತ್ತು S D P I, P F I ಬೇರೆ ಬೇರೆ ಸಂಘಟನೆಗಳು ಉಟ್ಕೊಂಡಿರ್ತಕ್ಕಂಥದ್ದು, ಅವರೇ ಬೇರೆ ಹೆಸರಿನಲ್ಲಿ ಈ ಥರ ಮಾಡ್ತಾ ಇರೋಂಥದ್ದು. ಈ ಎಸ್ ಡಿ ಪಿ ಐ ಕಾರ್ಯಕರ್ತರು ಈ ಒಂದು ಗಲಭೆಯಲ್ಲಿ ಭಾಗಿಗಳಾಗಿ ಇಷ್ಟು ದೊಡ್ಡ ಮಟ್ಟದ ಗಲಭೆಗೆ ಕಾರಣಕರ್ತರಾಗಿದ್ದಾರೆ. ಆ ಬಹುಪಾಲು ಕಾರ್ಯಕ ಇವತ್ತೇನು ಬಂಧಿತರಾಗಿದ್ದಾರೆ ಮತ್ತೆ ಬಂಧನ ಆಗ್ಬೇಕಾಗಿದೆ. ಅವರಲ್ಲಿ ಶೇಕಡ ತೊಂಬತ್ತರಷ್ಟು ನೂರಕ್ಕೆ ನೂರು ಅವರು ಎಸ್ ಡಿ ಪಿ ಐ ಕಾರ್ಯಕರ್ತರು ಅನ್ನೋದು ಯಾವುದೇ ಸಂದೇಹ ಇಲ್ಲ. ರಾಜ್ಯ ಸರ್ಕಾರ ಈಗಲಾದ್ರೂ ಈ ರಾಜ್ಯದ ಶಾಂತಿ ಸುವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪನಾದ್ರೂ ಏನಾದ್ರು ಇಚ್ಛಾಶಕ್ತಿ ಇದ್ರೆ ಸರಿಪಡಿಸ್ಬೇಕು ಅಂತ ಇದ್ರೆ ಕೂಡಲೇ ಎಸ್ ಡಿ ಪಿ ಐ ಸಂಘಟನೆಯ ಇಂತಹ ಕಾರ್ಯಕರ್ತರ ವಿರುದ್ಧ ಕಾನೂನು ರೀತಿ ಕಠಿಣವಾದಂಥ ಕ್ರಮಗಳನ್ನು ತಗೊಂಡಾಗ ಮಾತ್ರ ಸಾಧ್ಯ. ಹಾಗಾಗಿ ಮೊದಲು ತನಿಖೆ ಆಗ್ಬೇಕಾಗಿರ್ತಕ್ಕಂಥದ್ದು ಈ ಒಂದು ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟ ಘಟನಾ ಸ್ಥಳದಲ್ಲಿ ಎಸ್ ಡಿ ಪಿ ಐ ಕಾರ್ಯಕರ್ತರು ಬಂದು ಇಷ್ಟು ದೊಡ್ಡ ಮಟ್ಟಕ್ಕೆ ಏನು ಅವಾಂತರಕ್ಕೆ ಕಾರಣ ಆಗಿದ್ದಾರೆ, ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನೋದು ಕೂಡ ರಾಜ್ಯ ಸರ್ಕಾರಕ್ಕೆ, ವಿಶೇಷವಾಗಿ ಗೃಹ ಸಚಿವರಿಗೆ, ಗೃಹ ಕಾರ್ಯದರ್ಶಿಗಳಿಗೆ ನಾನು ಮಾಡ್ತಾ ಇರ್ತಕ್ಕಂಥ ಒತ್ತಾಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಂತಿಮವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳಿಂದ ನಮಗೆ ಸಾ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರೇ ತವರು ಅವ್ರದೇ ತವರು ಜಿಲ್ಲೆ ಹೇಳಿ ಕೇಳಿ ಸಿದ್ದರಾಮಯ್ಯನವರು ಅಲ್ಪಸಂಖ್ಯಾತರ ಪರವಾದಂಥ ಧೋರಣೆಗಳನ್ನ ಸಾರ್ವಜನಿಕವಾಗಿ ಪದೇ ಪದೇ ಪ್ರಕಟ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಮುಂದೆ ಹಲವಾರು ನಿದರ್ಶನಗಳಿದೆ. ಈ ರಾಜ್ಯದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೆ ರಾಜ್ಯದ ಗೃಹ ಕಾರ್ಯದರ್ಶಿಗಳನ್ನ ನಾನು ಮನವಿ ಮಾಡ್ಕೊಳ್ಳುವಂಥದ್ದು, ಈ ಒಂದು ಉದಯಗಿರಿ ಗಲಭೆ ಪ್ರಕರಣವನ್ನ ನೀವು ಇದಕ್ಕೆ ಏನಾದರೂ, ಯಾಕೆಂದ್ರೆ ಪೊಲೀಸ್ ಇಲಾಖೆ ಕೈ ಕಟ್ಟಾಕಿರೋದ್ರಿಂದ ಅವರ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಅವ್ರು ನಡ್ಕೊಳ್ಳುವಂಥ ಸ್ಥಿತಿಗೆ ಅವ್ರನ್ನ ತಂದಿಟ್ಟಿರೋದ್ರಿಂದ, ಅವರ ಆತ್ಮಸ್ಥೈರ್ಯವನ್ನ ನೀವು ಕಸಿದ್ಕೊಂಡಿರೋದ್ರಿಂದ ನಿಮ್ಮಿಂದ ನಮಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಪ್ರಕರಣದ ನಿಜವಾದ ಹಿನ್ನೆಲೆ ಏನು, ನಿಜವಾದ ಕಾರಣ ಈಗ ಗಲಭೆ ನಡಿಲಿಕ್ಕೆ ಈ ಕಿಡಿಗೇಡಿಗಳು ಇಷ್ಟೊಂದು ರೊಚ್ಚಿಗೇಳೋದಕ್ಕೆ ಕಾರಣ ಏನು ಅನ್ನೋದು ಬಯಲಿಗೆ ಬರಬೇಕಾದ್ರೆ ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆ ನಡಿಬೇಕು. ಅದಕ್ಕೆ ನೀವು ಆದೇಶ ಮಾಡಿ ಅಂತ ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳೋದ್ರ ಜೊತೆಗೆ ನಾವು ಈ ಒಂದು ಉದಯಗಿರಿ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನ ನಾನು ವೈಯಕ್ತಿಕವಾಗಿ ನಮ್ಮ ವಕೀಲರ ಮೂಲಕ ದಾಖಲು ಮಾಡ್ತಾ ಇದ್ದೇನೆ. ರಾಜ್ಯದ ಜನತೆಯಲ್ಲಿ, ವಿಶೇಷವಾಗಿ ಮೈಸೂರು ಮಹಾನಗರದ ಮೈಸೂರು ಜಿಲ್ಲೆಯ ಜನರಲ್ಲಿ ನಾನು ಮನವಿ ಮಾಡ್ಕೊಳ್ಳುವಂಥದ್ದು, ಒಬ್ಬರ ಹೋರಾಟ ಇಬ್ಬರು ಹೋರಾಟ ಸಾಕೋಗೋದಿಲ್ಲ. ಅವರು ಕಾನೂನು ಕೈಗೆ ತಗೊಳ್ತಾರೆ ಅಂತ ಹೇಳಿ ನಾವು ಕೈ ಕೈ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಂತ ಕೆಲಸವನ್ನ ನಾವು ಯಾವತ್ತೂ ಮಾಡಿಲ್ಲ. ನಮ್ಮ ಭಾವನೆಗಳಿಗೆ ಧಕ್ಕೆ ತರುವಂತ ಪೋಸ್ಟ್ಗಳು, ನಮ್ಮ ನಾವು ಆರಾಧ್ಯ ದೇವರು, ನಮ್ಮ ಮನೆ ದೇವರುಗಳಾಗಿ ನಾವು ಪೂಜೆ ಮಾಡುವಂತ ಚಾಮುಂಡಿ ತಾಯಿ ಬಗ್ಗೆ, ಗಣೇಶನ ಬಗ್ಗೆ, ಶ್ರೀರಾಮಚಂದ್ರನ ಬಗ್ಗೆ, ಮಹೇಶ್ವರನ ಬಗ್ಗೆ, ಪಾರ್ವತಿಯ ಬಗ್ಗೆ ಅವರು ಮಾಡಿರ್ತಕ್ಕಂಥ ಪೋಸ್ಟ್ಗಳನ್ನ ನಾವು ನೋಡಿದಾಗ ಯಾವತ್ತೂ ನಾವು ಕೆರಳಿಲ್ಲ. ಕಾನೂನ ಕೈ ನಾವು ಕಾನೂನು ಕೈಗೆ ತಗೊಂಡಿಲ್ಲ. ಕಾನೂನು ರೀತಿಯಲ್ಲೇ ನಾವು ಹೋರಾಟವನ್ನ ಮಾಡಿದ್ದೇವೆ. ನಮ್ಮ ನಾವು ದೇವರು ಅಂತ ಹೇಳಿ ದೇವಸ್ಥಾನದಲ್ಲಿ ಇಟ್ಟಿರ್ತಕ್ಕಂಥ ಗೋವುಗಳನ್ನ, ಕೆಚ್ಚಲುಗಳನ್ನ ಕತ್ತರಿಸಿದಾಗ, ಅದ ಬಾಲಗಳನ್ನ ಕತ್ತರಿಸಿದಾಗ, ನಂಜನಗೂಡಿನಂತ ವಿಶ್ವವಿಖ್ಯಾತ ದಕ್ಷಿಣದ ಕಾಶಿ ಅಂತ ಕರೆಸ್ಕೊಳ್ಳುವಂತ ನಂಜನಗೂಡಿನ ದೇವಸ್ಥಾನಕ್ಕೆ ಆ ಒಂದು ಆ ಬಿಟ್ಕೊಟ್ಟಿದ್ದಂತ ಒಂದು ಗಂಡು ಕರುವಿನ ಬಾಲವನ್ನ ಕಟ್ ಮಾಡಿದಾಗ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗರ್ ಗರ್ಭ ಧರಿಸಿದಂತ ಗೋಮಾತೆಯ ಒಂದು ಅದರ ಹೊಟ್ಟೆಯನ್ನ ಸೀಳಿ ಆ ಕರುವನ್ನ ಕೂಡ ಸಾಯಿಸಿ ಅದರ ಭಾಗಗಳನ್ನೆಲ್ಲ ತುಂಡು ತುಂಡು ಮಾಡಿದಂತ ಪ್ರಕರಣ ನಡೆದಾಗ ಕೂಡ ನಾವ್ಯಾರು ರೊಚ್ಚಿಗೆದ್ದಿಲ್ಲ. ನಾವು ಕಾನೂನು ರೀತಿಯಲ್ಲಿ ಹೋರಾಟ ಮಾಡುವಂತ ಕೆಲಸವನ್ನೇ ಮಾಡ್ತಾ ಇದೀವಿ. ಈಗಲೂ ಕೂಡ ನಮಗೆ ಕಾನೂನಲ್ಲೇ ನಂಬಿಕೆ ಇರುವಂಥದ್ದು. ವಿಶೇಷವಾಗಿ ನಾವು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿರ್ತಕ್ಕಂಥ ನಮ್ಮ ಸಂವಿಧಾನದ ಮೇಲೆ ನಮ್ಗೆ ಅಪಾರವಾದಂಥ ನಂಬಿಕೆ ಇದೆ. ಆ ರೀತಿಯ ಸಂವಿಧಾನದ ಅಡಿಯಲ್ಲಿ ನಾವು ಕಾನೂನು ಹೋರಾಟಗಳನ್ನು ಮಾಡಿ ಇಂಥ ಕ್ಷುದ್ರ ಶಕ್ತಿಗಳಿಗೆ ನಾವು ಬುದ್ಧಿಯನ್ನ ಕಲಿಸ್ಬೇಕು. ಹಾಗೆ ಸರ್ಕಾರಕ್ಕೆ ಈ ಅಲ್ಪಸಂಖ್ಯಾತರ ಪರವಾದಂಥ ಅತಿಯಾದ ಓಲೈಕೆ ಮಾಡ್ತಾ ಅವರ ಬಗ್ಗೆ ಇರ್ತಕ್ಕಂಥ ಗಂಭೀರವಾದಂಥ ಪ್ರಕರಣಗಳನ್ನು ಕೂಡ ರದ್ದು ಮಾಡಿ ಅವರಿಗೆ ಇನ್ನಷ್ಟು ಹುಮ್ಮಸ್ಸು ತುಂಬ್ತಾ ಇರ್ತಕ್ಕಂಥ ಈ ಥರ ದುಷ್ಕೃತ್ಯಗಳನ್ನು ಎಸಗುವಂಥ ಕಾರ್ಯಗಳಿಗೆ ಹುಮ್ಮಸ್ಸು ತುಂಬ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಕಾನೂನು ಹೋರಾಟಗಳು ಮಾಡಿ ನಾವೆಲ್ಲ ಒಂದು ಪಾಠವನ್ನ ಕಲಿಸ್ಬೇಕಾಗಿದೆ. ಇಲ್ಲದೆ ಹೋದ್ರೆ ನಿಮ್ಮ ಕಲ್ಪನೆಗೆ ಬಿಟ್ಟಿರ್ತಕ್ಕಂಥದ್ದು ಈಗಲೇ ಹೀಗಿದ್ರೆ ಇನ್ನ ನಮ್ಮ ಮಕ್ಕಳು ಮತ್ತು ನಮ್ಮ ಮೊಮ್ಮಕ್ಕಳ ಇನ್ನು ಮುಂದಿನ ಮತ್ತು ಅದರ ಮುಂದಿನ ಪೀಳಿಗೆಯ ಪರಿಸ್ಥಿತಿ ಹೇಗಿರುತ್ತೆ ಅಂತ ಹೇಳಿ ನಾವು ಕಲ್ಪನೆ ಮಾಡಿಕೊಂಡ್ರು ಕೂಡ ನಮಗೆ ನಿದ್ದೆ ಯಾವತ್ತು ಬರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥ ದಿನಗಳು ಬರೋದಕ್ಕೆ ಮುಂಚೆ ನಾವು ಕಾನೂನು ರೀತಿ ಇಂಥ ಕಾನೂನು ವಿರೋಧಿ ಶಕ್ತಿಗಳಿಗೆ, ಇಂತಹ ಕಿಡಿಗೇಡಿಗಳಿಗೆ, ಇಂತಹ ದುಷ್ಕೃತ್ಯಗಳನ್ನು ಎಸಗುವಂಥ ಸಮಾಜ ದ್ರೋಹಿಗಳಿಗೆ ಕಾನೂನು ರೀತಿ ಪಾಠ ಕಲಿಸ್ಬೇಕು. ಅದಕ್ಕೆ ಕಾನೂನು ಹೋರಾಟ ಅನಿವಾರ್ಯ. ಹಾಗಾಗಿ ಒಬ್ರು ಇಬ್ರು ಅಲ್ಲ, ಹತ್ತಾರು ಸಂಖ್ಯೆಯಲ್ಲಿ, ನೂರಾರು ಸಂಖ್ಯೆಯಲ್ಲಿ ಇಂಥ ಇಂಥ ಗಲಭೆಗಳ ವಿರುದ್ಧ, ಈ ಗಲಭೆಕೋರರ ವಿರುದ್ಧ, ಈ ದಾಳಿಕೋರರ ವಿರುದ್ಧ ಯಾವ ಅಮಾಯಕರು ಅಂತಾರೆ ಇವರು ಈ ಕಾಂಗ್ರೆಸ್ ಪಕ್ಷದ ನಾಯಕರು ಅಂತ ಅಮಾಯಕ ಕಿಡಿಗೇಡಿಗಳ ವಿರುದ್ಧ ಈ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ತರ್ಲಿಕ್ಕೆ ಅಂತ ಹೋಗುವಂತ ಪಾಪ ಅಮಾಯಕರೇನಿದ್ದಾರೆ, ಇಂಥವರ ವಿರುದ್ಧ ನಾವು ಪ್ರಕರಣಗಳನ್ನ ದಾಖಲು ಮಾಡಿ ಕಾನೂನು ರೀತಿ ಇವರಿಗೆ ಸರಿಯಾದಂಥ ಪಾಠವನ್ನು ಕಲಿಸಿದಾಗ ಮಾತ್ರ ನಮ್ಮ ಮುಂದಿನ ಪೀಳಿಗೆ ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ. ಇಲ್ಲ ಇಲ್ಲದೆ ಹೋದ್ರೆ ಇಂತಹ ಘಟನೆಗಳು ಪದೇ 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 ಇಂತಹ ಕಾಂಗ್ರೆಸ್ ಪಕ್ಷದ ಅವಧಿಯಲ್ಲಿ ನಡೀತಾನೆ ಇರತ್ತೆ. ಅಂತಿಮವಾಗಿ ಬಲಿಯಾಗಬೇಕಾಗಿರುವಂಥದ್ದು ನಮ್ಮ ಸಮಾಜದವರು, ನಮ್ಮ ಆ ಮುಸ್ಲಿಮೇತರ ಸಮುದಾಯದವ್ರು ಯಾರಿದ್ದಾರೆ ಅವರೆಲ್ಲ ಇಂತಹ ದುಷ್ಕೃತಿಗಳಿಗೆ ಬಲಿಪಶುಗಳಾಗಿ ಬಲಿಗಳಾಗಬೇಕಾಗ್ತದೆ. ಹಾಗಾಗಿ ಈ ಸರ್ಕಾರದ ಮೇಲೆ ನಂಬಿಕೆಯನ್ನು ಬಿಟ್ಟು ನಾವು ನೇರವಾಗಿ ಕಾನೂನು ಹೋರಾಟದ ಮೂಲಕ ಇವರಿಗೆ ಪಾಠವನ್ನು ಕಲಿಸುವಂಥ ಕೆಲಸ ಮಾಡೋಣ. ನೀವೆಲ್ಲ ಇಂತಹ ಒಂದು ಕಾನೂನು ಹೋರಾಟದಲ್ಲಿ ಕೈ ಜೋಡಿಸ್ಬೇಕು. ಸಾಧ್ಯವಾದಷ್ಟು ಜನ ಇಂತಹ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳು, ಇಂಥ ಗಲಭೆಗಳ ವಿರುದ್ಧ ಹೂಡಿದಾಗ ಮಾತ್ರ ನಾವೆಲ್ಲ ಒಂದು ಕಡೆ ಸ್ವಲ್ಪ ಮಟ್ಟಿಗಾದ್ರೂ ಇದರ ವಿರುದ್ಧ ಗೆಲುವು ಸಾಧಲಿಕ್ಕೆ ಸಾಧ್ಯ, ಮತ್ತೆ ಇಂಥ ದುಷ್ಕೃತ್ಯಗಳಿಗೆ, ದುಷ್ಕರ್ಮಿಗಳಿಗೆ ಬುದ್ಧಿ ಕಲಿಸ್ಲಿಕ್ಕೆ ಸಾಧ್ಯ ಅಂತ ನಾನು ಹೇಳಕ್ ಇಷ್ಟಪಟ್ಟು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.